R R ವಿರುದ್ಧ R C B ಸೋಲಲು ಆ ಒಂದು ತಪ್ಪಿನಿಂದಲೇ ಸೋಲಬೇಕಾಯಿತು, ಬೇಸರ ವ್ಯಕ್ತಪಡಿಸಿದ ಫಾಫ್ ಡುಪ್ಲೆಸಿ. ಸತತವಾಗಿ ಆರು ಪಂದ್ಯಗಳನ್ನು ಗೆದ್ದಿದ್ದೇವೆ ಮತ್ತು ಅಸಾಮಾನ್ಯ ಸಂದರ್ಭಗಳಲ್ಲಿ ಪ್ಲೇ ಆಫ್ ತಲುಪಿದ್ದೇವೆ ಎಂದು ಫಾಫ್ ಡುಪ್ಲೆಸಿ ಮೆಚ್ಚುಗೆ ಸೂಚಿಸಿದ್ದಾರೆ. ಇನ್ನು ಬ್ಯಾಟಿಂಗ್ನಲ್ಲಿ ಇಪ್ಪತ್ತು ರನ್ ಕಡಿಮೆ ಗಳಿಸಿದ್ವಿ, ನಮಗೆ ಸೋಲಿಗೆ ಕಾರಣವಾಯಿತು ಎಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ಫಾಫ್ ಡುಪ್ಲೆಸಿ ಹೇಳಿದ್ದಾರೆ. ipl ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ನ ಭಾಗವಾಗಿ ಬುಧವಾರ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ rcb ನಾಲ್ಕು ವಿಕೆಟ್ಗಳಿಂದ ಸೋಲುಂಡಿದೆ. ಈ ಸೋಲಿನೊಂದಿಗೆ ಟೂರ್ನಿಯಿಂದ ಕೂಡ ಹೊರಬಿದ್ದಿದೆ. ಪಂದ್ಯದ ಬಳಿಕ ಮಾತನಾಡಿದ ಫಾಫ್ ಡುಪ್ಲೆಸಿ, ಬ್ಯಾಟಿಂಗ್ ವೈಫಲ್ಯವು ಅವರ ಯಶಸ್ಸಿನ ಅವಕಾಶವನ್ನು ಹಾಳು ಮಾಡಿದೆ. ಪರಿಣಾಮ ನಾವು ದೊಡ್ಡ ಮೊತ್ತವನ್ನು ಗಳಿಸಲು ಆಗದೇ ಇದ್ದಿದ್ದೇ ಕಾರಣವಾಯಿತು ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಬ್ಬನಿಯು ಪರಿಣಾಮವಾಗಿ ಬೀರಿದಾಗ ನಿಗದಿತ ಗುರಿಗಿಂತ ಹೆಚ್ಚುವರಿಯಾಗಿ ರನ್ ಅನ್ನು ಗಳಿಸಬೇಕು. ಆದರೆ ನಮ್ಮ ಗುರಿಗಿಂತ ಇಪ್ಪತ್ತು ರನ್ಗಳು ಕಡಿಮೆ ಗಳಿಸಿದ್ದೇವೆ. ಆದರೂ ನಮ್ಮ ಹುಡುಗರು ಅದ್ಭುತವಾಗಿ ಹೋರಾಡಿದರು. ಗೆಲುವಿಗಾಗಿ ಕೊನೆಯವರೆಗೂ ಶಕ್ತಿ ಮೀರಿ ಪ್ರಯತ್ನಿಸಿದ್ದಾರೆ. ನೀವು ಯಾರನ್ನಾದರೂ ಕೇಳಿದರೆ ಅವರು ಈ ಪಿಚ್ ಪರಿಸ್ಥಿತಿಗಳು ಮತ್ತು ಪ್ರಕ್ರಿಯೆಯ ಹಿನ್ನೆಲೆಯಲ್ಲಿ ನೂರ ಎಂಬತ್ತು ರನ್ಗಳ ಗುರಿಯು ಹೋರಾಟದ ಗುರಿಯಾಗಿದೆ ಎಂದು ಹೇಳುತ್ತಾರೆ ಎಂದು rcb ನಾಯಕ ತಿಳಿಸಿದ್ದಾರೆ. ಇಂಪ್ಯಾಕ್ಟ್ ಪ್ಲೇಯರ್ ನಿಯಮದ ಕಾರಣ ನೀವು ಇನ್ನಿಂಗ್ಸ್ನಲ್ಲಿ ಬಿಗ್ ಸ್ಕೋರ್ ಮಾಡಿದರೂ ಡಿಫೆಂಡ್ ಮಾಡಿಕೊಳ್ಳುವುದು ಕಷ್ಟ. ಅಲ್ಲದೆ ಇಬ್ಬನಿ ಕೂಡ ಪಂದ್ಯದ ಫಲಿತಾಂಶವನ್ನು ಬದಲಿಸುತ್ತದೆ. ಈ ಋತುವಿನಲ್ಲಿ ನಮ್ಮ ತಂಡದ ಪ್ರದರ್ಶನದ ಬಗ್ಗೆ ನನಗೆ ಹೆಮ್ಮೆ ಇದೆ. ಹಲವು ತಂಡಗಳು ಅಗ್ರಸ್ಥಾನದಿಂದ ಒಂಬತ್ತನೇ ಸ್ಥಾನಕ್ಕೆ ಕುಸಿದಿದೆ. ಆದರೆ ನಾವು ಅದ್ಭುತವಾಗಿ ಪುಟಿದೆದ್ದಿದ್ದೆವು. ನಾವು ಸತತವಾಗಿ ಆರು ಪಂದ್ಯಗಳನ್ನು ಗೆದ್ದಿದ್ದೇವೆ ಮತ್ತು ಅಸಾಮಾನ್ಯ ಸಂದರ್ಭಗಳಲ್ಲಿ ಪ್ಲೇ ಆಫ್ ತಲುಪಿದ್ದೇವೆ ಎಂದು ಫಾಫ್ ಡುಪ್ಲೆಸಿ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.